ದಶಕಗಳ ನಂತರ ಜಮ್ಮು ಹಾಗೆ ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ. ಅಕ್ಟೋಬರ್ ಎಂಟಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಕೂಡ ಇದೆ. ಅಕ್ಟೋಬರ್ ಐದರಂದು ಹೊರಬಿದ್ದ ಚುನಾವಣೋತ್ತರ ಸಮೀಕ್ಷೆಗಳು Congress NC ಮೈತ್ರಿಕೂಟ ಹೆಚ್ಚಿನ ಸ್ಥಾನಗಳನ್ನ ಗೆದ್ರೂ ಅತಂತ್ರ ಫಲಿತಾಂಶ ಬರೋ ಸಾಧ್ಯತೆ ಇದೆ. ಅತಂತ್ರ ಫಲಿತಾಂಶ ಸೂಚನೆಯ ಬೆನ್ನಲ್ಲೇ BJP ಅಲರ್ಟ್ ಆಗಿದೆ. ಎಕ್ಸಿಟ್ ಪೋಲ್ನಲ್ಲಿ BJP ಗೆ ಹಿನ್ನಡೆಯಾದರೂ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಸಿಗೋದು ಕಷ್ಟ ಎನ್ನಲಾದ ಕಾರಣ BJP ಸರ್ಕಾರ ರಚನೆಗೆ ಕಸರತ್ತು ಮಾಡೋ ಸಾಧ್ಯತೆ ದಟ್ಟವಾಗಿದೆ. ಹಲವು ರಾಜ್ಯಗಳಲ್ಲಿ ಆಪರೇಷನ್ ಕಮಲ ಮಾಡಿಯೇ ಸರ್ಕಾರ ರಚನೆ ಮಾಡಿರೋ BJP ಗೆ ಇಂಥದ್ದೇ ದಾರಿಯನ್ನ ಜಮ್ಮು ಮತ್ತು ಕಾಶ್ಮೀರದಲ್ಲೂ ಹುಡುಕುತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಸಿ ವೋಟರ್ ಸಮೀಕ್ಷೆ ಪ್ರಕಾರ ತೊಂಬತ್ತೈದು ಶಾಸಕರ ಬಲವನ್ನು ಹೊಂದಿರೋ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆ ಚುನಾವಣೆಯಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ Congress ಮೈತ್ರಿಕೂಟ ನಲವತ್ತರಿಂದ ನಲವತ್ತೆಂಟು ಸ್ಥಾನಗಳಲ್ಲಿ ಗೆಲ್ಲೋ ಸಾಧ್ಯತೆ ಇದ್ದು, BJP ಇಪ್ಪತ್ತೇಳರಿಂದ ಮೂವತ್ತೆರಡು ಸ್ಥಾನಗಳಲ್ಲಿ ಗೆಲ್ಲೋ ಸಾಧ್ಯತೆ ಇದೆ ಅಂತ ಹೇಳಿದೆ. ಅತಂತ್ರ ಫಲಿತಾಂಶದ ಸೂಚನೆಯ ಬೆನ್ನಲ್ಲೇ BJP ಸರ್ಕಾರ ರಚನೆಗೆ ಪರ್ಯಾಯ ಸಾಧ್ಯತೆಗಳತ್ತ ನೋಡ್ತಾ ಇದೆ. ಈಗಾಗಲೇ BJP ನಾಯಕರು ಸ್ವತಂತ್ರ ಅಭ್ಯರ್ಥಿಗಳು ಹಾಗೆ ಇತರ ಸಣ್ಣ ಪ್ರಾದೇಶಿಕ ಪಕ್ಷಗಳ ನಾಯಕರ ಜೊತೆ ಮಾತುಕತೆ ನಡೆಸ್ತಿದೆ ಅಂತ ವರದಿಯಾಗಿದೆ. ಚುನಾವಣಾ ಸಂದರ್ಭದಲ್ಲಿ BJP ಕೆಲವು ಸಣ್ಣ ಪಕ್ಷಗಳಿಗೆ ಪರೋಕ್ಷವಾಗಿ ಬೆಂಬಲ ಕೊಟ್ಟಿತ್ತು ಅಂತಾನೂ ಹೇಳಲಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ BJP ಸ್ಪರ್ಧೆ ಮಾಡಿತ್ತು. ಆದರೆ ಈ ಸಲ ಚುನಾವಣೆಯಲ್ಲಿ ಕೇವಲ ಅರವತ್ತೆರಡು ಸ್ಥಾನಗಳಲ್ಲಿ ಮಾತ್ರ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಜಮ್ಮು ಪ್ರದೇಶದಲ್ಲಿ BJP ಪ್ರಾಬಲ್ಯವನ್ನ ಹೊಂದಿದ್ರೂ ಕಾಶ್ಮೀರ ಕಣಿವೆಯಲ್ಲಿ BJP ಗೆಲುವಿನ ಲೆಕ್ಕಾಚಾರ ತಲೆ ಕೆಳಕಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಜಮ್ಮು ಪ್ರಾಂತ್ಯದ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಸ್ಥಾನಗಳಲ್ಲಿ BJP ಗೆದ್ದಿತ್ತು. ಈ ಸಲ ಏನಾದರೂ ಜಮ್ಮು ಭಾಗದ ಮತದಾರ BJP ಕೈ ಹಿಡಿದ್ರೆ ಸರ್ಕಾರ ರಚನೆ ಕನಸು ನನಸಾಗಬಹುದು. ಒಂದ್ ವೇಳೆ BJP ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೆ ಸ್ವತಂತ್ರ ಅಭ್ಯರ್ಥಿಗಳು ಹಾಗೆ ಸಣ್ಣ ಪಕ್ಷಗಳ ಬೆಂಬಲವನ್ನ ಪಡೆದುಕೊಂಡು ಸರ್ಕಾರ ರಚನೆ ಮಾಡೋದಕ್ಕೆ BJP ನಾಯಕರು ರೆಡಿಯಾಗಿದ್ದಾರೆ ಅಂತ ವರದಿಗಳು ಹೇಳ್ತಿವೆ. ಸ್ವತಂತ್ರ ಅಭ್ಯರ್ಥಿಗಳು ಮಾತ್ರ ಅಲ್ಲ, Congress NC ಪಕ್ಷದ ಶಾಸಕರ ಮೇಲೂ BJP ಕಣ್ಣಿಟ್ಟಿದ್ದು ಆಪರೇಷನ್ ಕಮಲದ ಬಗ್ಗೆ ಕೂಡ ಯೋಚನೆ ಮಾಡಬಹುದು. ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಕಣಿವೆ ರಾಜ್ಯದಲ್ಲೂ ಕೂಡ ರೆಸಾರ್ಟ್ ರಾಜಕೀಯ ನಾಟಕವನ್ನ ನೋಡಬಹುದು.